ಬಿಡದೆ ನಿನ್ನನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ. ಬಿಡದೆ ನಿನ್ನನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ. ಒಡನೆ ವೈಕುಂಠಬಹುದು ಸೋಜಿಗವೇ. ಬಡತನವಾಗಿ ಬಾಲತ್ವದ ಸಖನೆಂದು ಮಡದಿ ಹೋಗೆನ್ನೆ ಕುಚೇಲ ಬಂದು, ಪಿಡಿ ತುಂಬವಲಕ್ಕಿಯ ತಂದು ಕೊಡಲಾಗ, ಪಿಡಿ ತುಂಬವಲಕ್ಕಿಯ ತಂದು ಕೊಡಲಾಗ, ಕಡುಮೆಚ್ಚಿ ಅವನಿಗೆ ಸೌಭಾಗ್ಯವನಿತ್ತೆ. ಕಡುಮೆಚ್ಚಿ ಅವನಿಗೆ ಸಕಲ ಸೌಭಾಗ್ಯವಿತ್ತೆ. ಬಿಡದೆ ನಿಮ್ಮನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ. ಒಡನೆ ವೈಕುಂಠಬಹುದು ಸೋಜಿಗವೇ. ಬಡತನವಾಗಿ ಬಾಲತ್ವದ ಸಖನೆಂದು ಮಡದಿ ಪೋಗೆನ್ನೆ ಕುಚೇಲ ಬಂದು, ಪಿಡಿ ತುಂಬವಲಕ್ಕಿಯ ತಂದು ಕೊಡಲಾಗ, ಕಡುಮೆಚ್ಚಿ ಅವನಿಗೆ ಸೌಭಾಗ್ಯವನಿತ್ತೆ. ಬಿಡದೆ ನಿಮ್ಮನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ. ಬಿಡದೆ ನಿನ್ನನು ಪೂಜಿಸುವ ದಾಸರಿಗೆ. ಷಡುರಸಾಯನ ದೂಟ, ಷಡುರಸಾಯನ ದೂಟ ಕುರುಪತಿಯು ರಚಿಸಿರಲು, ಬಡವಿದೂರನ ಮನೆಯ ಕುಡುತೆ ಪಾಲ್ ಕುಡಿದು. ಷಡುರಸಾಯನ ದೂಟ ಕುರುಪತಿಯು ರಚಿಸಿರಲು, ಬಡವಿದೂರನ ಮನೆಯ ಕುಡುತೆ ಪಾಲ್ ಕುಡಿದು, ಪೊಡವಿಯ ಮೆಟ್ಟಿತ ಪಾಪಿಷ್ಟನ ಕೆಡಗಿದೆ, ಪೊಡವಿಯ ಮೆಟ್ಟಿ ಪಾಪಿಷ್ಟನ ಕೆಡಗಿದೆ, ಬಡವರ ಧಾರಿ ಎಂಬ ಬಿರುದನು ಪಡೆದೆ, ಬಡವರ ಧಾರಿ ಎಂಬ ಬಿರುದನು ಪಡೆದೆ. ಬಿಡದೆ ನಿನ್ನನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ, ಒಡನೆ ವೈಕುಂಠಬಹುದು ಸೋಜಿಗವೇ. ಕಡಲ ಶಯನ ಕುಬುಜೆ ತಂದ ಗಂಧಕ್ಕೆ ಮೆಚ್ಚಿ, ಕಡಲ ಶಯನ ಕುಬುಜೆ ತಂದ ಗಂಧಕ್ಕೆ ಮೆಚ್ಚಿ, ಒಡನೆ ಅವಳನು ಸುರೂಪಿಯ ಮಾಡಿದೆ. ಸಡಗರದಿ ಅನವರತ ಬಿಡದೆ ಪೂಜಿಸುವಂತ, ಸಡಗರದಿ ಅನವರತ ಬಿಡದೆ ಪೂಜಿಸುವಂತ, ದೃಢ ಭಕ್ತರಿಗೇನುಂಟು ಏನಿಲ್ಲ ಸಿರಿ ಕೃಷ್ಣ, ದೃಢ ಭಕ್ತರಿಗೇನುಂಟು ಏನಿಲ್ಲ ಸಿರಿ ಕೃಷ್ಣ, ಸಿರಿ ಕೃಷ್ಣ. ಬಿಡದೆ ನಿನ್ನನು ಪೂಜಿಸುವ ದಾಸರಿಗೆ ಒಡನೆ ವೈಕುಂಠಬಹುದು ಸೋಜಿಗವೇ, ಒಡನೆ ವೈಕುಂಠಬಹುದು ಸೋಜಿಗವೇ, ಒಡನೆ ವೈಕುಂಠಬಹುದು ಸೋಜಿಗವೇ.